ಹಿಂದೂ ಜಾಗರಣ ವೇದಿಕೆ ಮತ್ತು ಹಿಂದೂ ಮಹಾಗಣಪತಿ ವತಿಯಿಂದ ಇದು ಆರನೇ ವರ್ಷದ ಹಿಂದೂ ಮಹಾಗಣಪತಿ ವಿಸರ್ಜನಾ ದಿನಾಂಕ ಹದಿನಾಲ್ಕು ಭಾನುವಾರದಂದು ವಿಸರ್ಜನೆಗೊಳ್ಳಲಿದೆ. ಈ ವಿಸರ್ಜನೆ ಕಾರ್ಯಕ್ರಮಕ್ಕೆ ನಮ್ಮ harihar ತಾಲೂಕು ಹಾಗೂ ಹರಿ ದಾವಣಗೆರೆ ಡಿಸ್ಟಿಕ್ಕಿನ ಎಲ್ಲ ನಮ್ಮ ಹಿಂದೂ ಬಾಂಧವರು ಸಹಸ್ರ ಸಂಖ್ಯೆಯಲ್ಲಿ ಆಗಮಿಸಿ ಮತ್ತು ನಮ್ಮ ಹರಿಹರದ ಎಲ್ಲ ಹಿಂದೂ ಮಹಾಗಣಪತಿ ವತಿಯಿಂದ ಕೇಳ್ಕೊಳ್ತಿದ್ದೇವೆ. ಹರಿಹರದ ಎಲ್ಲ ಗಣಪತಿ ಸಂಘ ಎಲ್ಲ ಸದಸ್ಯರು ಆಗಮಿಸಬೇಕು ಆಗಮಿಸಬೇಕು ಹಾಗೂ ಈ ವಿಸರ್ಜನೆ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಂತಂದು ನಾವು ಕೇಳ್ಕೊಳ್ತಿದ್ದೇವೆ.
ಹಿಂದೂ ಜಾಗರಣ ವೇದಿಕೆ ಹಾಗೂ ಹಿಂದೂ ಮಹಾಗಣಪತಿ harihar ಹಿಂದೂ ಬಾಂಧವರಲ್ಲಿ ಕೇಳಿಕೊಳ್ಳುವುದೇನೆಂದರೆ, ಮಧ್ಯಾಹ್ನ ಹನ್ನೆರಡು ಹನ್ನೊಂದು ಗಂಟೆಯಿಂದ ಅನ್ನ ಸಂತರ್ಪಣೆ ಕಾರ್ಯಕ್ರಮ ನಾಲ್ಕು ಗಂಟೆವರೆಗೂ, ಎರಡು ಗಂಟೆಯಿಂದ ಶೋ ಬೃಹತ್ ಗಣೇಶನ ಶೋಭಾಯಾತ್ರೆಯನ್ನು ಹಮ್ಮಿಕೊಳ್ಳಲಾಗಿದ್ದು, ಈ ಶೋಭಾಯಾತ್ರೆಗೆ ಎಲ್ಲರೂ ಬಂದು ಭಾಗವಹಿಸಬೇಕಾಗಿ ವಿನಂತಿ.
ಹಿಂದೂ ಜಾಗರಣ ವೇದಿಕೆ ಮತ್ತು ಹಿಂದೂ ಮಹಾಗಣಪತಿ ಎರಡು ಸಾವಿರದ ಇಪ್ಪತ್ತೈದು ಗಣೇಶ ಹಬ್ಬದ ವಿಸರ್ಜನಾ ಕಾರ್ಯಕ್ರಮವನ್ನು ಇದೇ ಭಾನುವಾರ ಹದಿನಾಲ್ಕನೇ ತಾರೀಕಿನಂದು ಹಮ್ಮಿಕೊಳ್ಳಲಾಗಿದೆ. ಅಂದು ಹನ್ನೊಂದು ಗಂಟೆಯಿಂದ ಮಹಾ ಅನ್ನ ಸಂತರ್ಪಣಾ ಕಾರ್ಯಕ್ರಮ ಹಾಗೂ ಎರಡು ಗಂಟೆಯಿಂದ ಅತ್ಯಂತ ವಿಜೃಂಭಣೆಯಾದ ಶೋಭಾಯಾತ್ರಾ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಈ ಶೋಭಾಯಾತ್ರೆಯಲ್ಲಿ ದಕ್ಷಿಣ KANNADA ದ ಚಂಡೆಮೇಳ ಹಾಗೂ ಮಹಾರಾಷ್ಟ್ರದ ಜಾಂಜ್ ಹಾಗೂ ಇದರೊಂದಿಗೆ ಇನ್ನು ಮೈಸೂರು, ಬೆಂಗಳೂರು ಹಲವಾರು ಕಡೆಗಳ ಕಲಾ ತಂಡಗಳು ಮತ್ತು ಸ್ಥಳೀಯ ಕಲಾ ತಂಡಗಳಿಗೂ ಕೂಡ ಅವಕಾಶ ಮಾಡಿಕೊಟ್ಟಿದೆ. ಈ ಒಂದು ಶೋಭಾಯಾತ್ರೆಯಲ್ಲಿ ಹರಿಹರದ ಸಮಸ್ತ ವ್ಯಾಪಾರಸ್ಥರು ತಮ್ಮ ಅಂಗಡಿ ಮುಗ್ಗಟ್ಟುಗಳನ್ನು ಬಂದ್ ಮಾಡಿ ಈ ಒಂದು ಶೋಭಾಯಾತ್ರೆಯಲ್ಲಿ ಪಾಲ್ಗೊಂಡು ಅತ್ಯಂತ ಯಶಸ್ವಿಗೊಳಿಸಿಕೊಡಬೇಕು ಅಂತೇಳಿ ತಮ್ಮಲ್ಲಿ ವಿನಂತಿಸಿಕೊಳ್ತೇವೆ.
ಈ ಬಾರಿ ಹಿಂದೂ ಮಹಾಗಣಪತಿ ಅದ್ದೂರಿ ಮೆರವಣಿಗೆಯಲ್ಲಿ ಡಿ ಜೆ ಇರುವುದಿಲ್ಲ. ಆದ್ದರಿಂದ ಹಲೋ ಡಿ ಜೆ ಬದಲು ಗಣಪತಿ ಮೂರ್ತಿ ಏನಿರುತ್ತೆ ಅದ್ರ ಮೂರ್ತಿ ಜೊತೆಗೆ ಒಂದು ಮೈಕ್ ಸೆಟ್ ಹಾಕಿರ್ತೀವಿ. ಆ ಮೈಕ್ ಸೆಟ್ಟಲ್ಲಿ ಗಣೇಶನ ಎಲ್ಲ ರೀತಿಯ ಮಂತ್ರಘೋಷಗಳು ಪಠಣೆಗಳು ಆಗ್ತಾ ಇರುತ್ತೆ. ನಮ್ಮ ಗುರುಗಳು ಅದನ್ನು ನಡೆಸ್ಕೊಡ್ತಾ ಇರ್ತಾರೆ. ಅದೇ ಅದ್ರ ಜೊತೆ ಜೊತೆಗೆ ಹರಿಹರದ ಸಮಸ್ತ ನಾಗರಿಕರು ಹಾಗೂ ಜಿಲ್ಲೆಯ ಸಮಸ್ತ ಜನತೆಗೆ ನಾನು ಕೇಳ್ಕೊಳ್ಳೋದೇನೆಂದರೆ, ದಯವಿಟ್ಟು ಹನ್ನೊಂದನೇ ಹದಿನಾಲ್ಕನೇ ತಾರೀಕು ಏನು ಭಾನುವಾರ ಗಣಪತಿ ವಿಸರ್ಜನಾ ಕಾರ್ಯಕ್ರಮ ಬಹಳ ಬೃಹತ್ ಮಟ್ಟದಲ್ಲಿ ಏನು ಹಮ್ಮಿಕೊಂಡಿದ್ದೀವಿ. ಸಮಸ್ತ ನಾಗರಿಕ ಬಂಧುಗಳು ಈ ಮೆರವಣಿಗೆಯಲ್ಲಿ ಪಾಲ್ಗೊಂಡು ಈ ವಿಸರ್ಜನಾ ಕಾರ್ಯಕ್ರಮ ಅದ್ಧೂರಿಗೊಳಿಸಬೇಕಾಗಿ ನಾನು ತಮ್ಮಲ್ಲಿ ಕಳಕಳಿಯ ಪ್ರಾರ್ಥನೆ ಮಾಡ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಹಿಂದೂ ಮಹಾಗಣಪತಿ harihar ಇವರ ವತಿಯಿಂದ ಆರನೇ ವರ್ಷದ ಹಿಂದೂ ಮಹಾಗಣಪತಿ ಯಶಸ್ವಿಯಾಗಿ ಹದಿನೇಳನೇ ದಿವಸ ಪೂರೈಸಿದ್ದು, ಇನ್ನು ಇಪ್ಪತ್ತೊಂದನೇ ದಿವಸ ಅಂದರೆ ತಾರೀಕು ಹದಿನಾಲ್ಕು ಒಂಬತ್ತು ಭಾನುವಾರದಂದು ಗಣೇಶ ವಿಸರ್ಜನೆಗೊಳ್ಳೋದಿದೆ.
ಯುವಕರು ಡಿ ಜೆ ಇಲ್ಲ ಅಂತೇಳಿ ನಿರುತ್ಸಾಹಗೊಳ್ಬೇಡ್ರಿ. ಡಿ ಜೆ ಇಲ್ಲದ್ರೂ ಸಹ ನಾವು ಹಿಂದೂಗಳೆಲ್ಲ ಒಗ್ಗಟ್ಟಾಗಿ ಅತಿ ವಿಜೃಂಭಣೆಯಿಂದ ಈ ಗಣೇಶ ವಿಸರ್ಜನೆ ಮಾಡೋಣ. ಎಲ್ಲರೂ ಇದಕ್ಕೆ ಸಹಕಾರ ಮಾಡಬೇಕು. ಇಡೀ ರಾ ತಾಲೂಕಿನಾದ್ಯಂತ, ಜಿಲ್ಲೆಯಾದ್ಯಂತ ಎಲ್ಲ ಹಿಂದೂ ಬಾಂಧವರು ಈ ಕಾರ್ಯಕ್ರಮಕ್ಕೆ ಆಗಮಿಸಿ ಕೇವಲ ಡಿ ಜೆಯಿಂದ ಮಾತ್ರ ನಾವು ಒಗ್ಗಟ್ಟಾಗೋದನ್ನು ತೋರ ಆಗೋದಿಲ್ಲ ಅಂತ ತೋರಿಸ್ಬಿಡ್ಬೇಕು. ಆದ್ದರಿಂದ ಎಲ್ಲ ಹಿಂದೂ ಬಾಂಧವರು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಈ ಕಾರ್ಯಕ್ರಮ ಭಾಗವಹಿಸಬೇಕಾಗಿ ವಿನಂತಿ. ಅದೇ ರೀತಿ ಅವತ್ತು ಬೆಳಗ್ಗೆ ಹನ್ನೊಂದು ಗಂಟೆಯಿಂದ ಅನ್ನ ಸಂತರ್ಪಣೆ ಕಾರ್ಯಕ್ರಮ ನಿರಂತರವಾಗಿ ನಡೀತಾ ಇರುತ್ತೆ. ಆದ್ದರಿಂದ ದಯವಿಟ್ಟು ಯಾವುದೇ ರೀತಿ ಅವರಿಗೆ ಆಹಾರದ ತೊಂದರೆ ಆಗೋದಿಲ್ಲ. ಆದ್ದರಿಂದ ಎಲ್ಲರೂ ಭಾಗವಹಿಸಬೇಕಾಗಿ ವಿನಂತಿ. ಅದೇ ರೀತಿ ರಾಜ್ಯದಂಥ ಸುಪ್ರಸಿದ್ಧವಾದ ಎಲ್ಲ ಕಲಾ ತಂಡಗಳು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದಾವೆ. ನಾಸಿಕ್ ಡೋಲ್ ಆಗಿರ್ಬೋದು, ಜಾಂಜ್ ಆಗಿರ್ಬೋದು, ಎಲ್ಲ ರೀತಿ ಕಾರ್ಯ ಇದುಗಳು ಇದ್ದಾವೆ. ಆದ್ದರಿಂದ ಎಲ್ಲರೂ ಭಾಗವಹಿಸಬೇಕಾಗಿ ವಿನಂತಿ. ಅದೇ ರೀತಿಯಾಗಿ ನಗರವು ಅಲಂಕಾರಗೊಳ್ತಾ ಇದೆ. ಸ್ವಲ್ಪ ನಮ್ಮ ಮೇರಿ ಹಬ್ಬ ಹಾಗೂ ಈದ್ ಮಿಲಾದ್ ಹಬ್ಬ ಒಟ್ಟೊಟ್ಟಿಗೆ ಬಂದಿರೋದ್ರಿಂದ ಸ್ವಲ್ಪ ತಡವಾಗ್ತಾ ಇದೆ. ಆದ್ರಿಂದ ಅದೇ ರೀತಿಯಾಗಿ ಈ ಬಾರಿ ಹರಿಹರದಲ್ಲಿ ಸ ಶಿವಮೊಗ್ಗದಲ್ಲಿ ನಡೆದಂಥ ಸಮುದ್ರ ಮಂಥನ ಎಂಬ ಒಂದು ಇದನ್ನು ನಾವು ಅಲಂಕಾರವನ್ನು ಮಾಡ್ತಾ ಇದ್ದೇವೆ. ಅದು ಅತಿ ಅತಿ ವಿಜೃಂಭಣೆಯಾಗಿ ನಡೀತಾ ಇದೆ. ನಾಳೆ ಈಗ ಪೂರ್ಣಗೊಳ್ಳದಿದೆ. ಆದ್ರಿಂದ ಎಲ್ಲರೂ harihar ತಾಲೂಕಿನ, ದಾವಣಗೆರೆ ಜಿಲ್ಲಾ ಸಮಸ್ತ ಹಿಂದೂ ಬಾಂಧವರು ಬಂದು ಅವ್ರನ್ನೆಲ್ಲ ಕಣ್ತುಂಬಿಕೊಳ್ಳಬೇಕಾಗಿ, ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಬೇಕಾಗಿ ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತಾ ಇದ್ದೇನೆ.
ಸಮಸ್ತ ಹಿಂದೂ ಬಾಂಧವರಲ್ಲಿ ವಿನಂತಿ. ಹಿಂದೂ ಜಾಗರಣ ವೇದಿಕೆ ಹಾಗೂ ಹಿಂದೂ ಮಹಾಗಣಪತಿ ಸಮಿತಿ ವತಿಯಿಂದ ಕಳೆದ ಆರು ವರ್ಷಗಳಿಂದ ನಗರದ ಪೇಟೆ ಆಂಜನೇಯ ಆವರಣದಲ್ಲಿ ಪ್ರತಿ ಗಣೇಶ ಮೂರ್ತಿಯನ್ನು ಪ್ರತಿಷ್ಠಾಪನೆ ಮಾಡುವ ಮೂಲಕ ಅತಿ ವಿಜೃಂಭಣೆಯಿಂದ ಮೆರವಣಿಗೆಯನ್ನು ಹಮ್ಮಿಕೊಳ್ತಾ ಬರ್ತಾ ಇತ್ತು. ಈ ವರ್ಷವೂ ಕೂಡ ಈ ವರ್ಷವೂ ಕೂಡ ಇಪ್ಪತ್ತೊಂದನೇ ದಿನಕ್ಕೆ ಶೋಭಾಯಾತ್ರೆಯನ್ನು ಮತ್ತು ಗಣೇಶ ವಿಸರ್ಜನೆಯನ್ನು ಹಮ್ಮಿಕೊಂಡಿದ್ದು, ಇದೇ ಭಾನುವಾರ ಹದಿನಾಲ್ಕು ರಂದು ನಗರದ ಸಂಪೂರ್ಣ ಕೇಸರಿಮಯ ಅಲಂಕಾರ ಆಗಲಿದೆ. ಸಮುದ್ರ ಮಂಥನ ಒಂದು ಬೃಹತ್ ಶಿವಮೊಗ್ಗ ರಾಣಿ ಕಿತ್ತೂರು ಚೆನ್ನಮ್ಮ ವೃತ್ತದಲ್ಲಿ ಸಮುದ್ರ ಮಂಥನ ಒಂದು ಬೃಹತ್ ದ್ವಾರವನ್ನು ನಿರ್ಮಿಸಲಾಗ್ತಾ ಇದೆ. ಈ ಪ್ರತಿ ವರ್ಷ ಮಹಿಳೆಯರು ಹೆಚ್ಚಿನ ಸಂಖ್ಯೆಯಲ್ಲಿ ಈ ಶೋಭಾಯಾತ್ರೆಯಲ್ಲಿ ಭಾಗವಹಿಸ್ತಾ ಇದ್ರಿ. ಡಿ ಜೆ ಇದ್ರೇ ಭಾಗವಹಿಸ್ಬೇಕಂತ ಏನಿಲ್ಲ, ಅನೇಕ ಕಲಾ ತಂಡಗಳು ಬರ್ತಾ ಇದ್ದವು. ಈ ವರ್ಷವೂ ಕೂಡ ಮಹಿಳೆಯರು, ತಾಯಂದಿರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಬೇಕು. ಹಾಗೂ ಗ್ರಾಮೀಣ ಭಾಗದ ಗಣೇಶ ಸಂಘಟನೆಗಳು, ನಗರದ ಗಣೇಶ ಸಂಘಟನೆಗಳು, ಹಿಂದೂಪರ ಸಂಘಟನೆಗಳು ಹಾಗೂ ಜಿಲ್ಲೆಯ ಹಲವಾರು ಹಿಂದೂಪರ ಸಂಘಟನೆಗಳು ಎಲ್ಲರೂ ಭಾಗವಹಿಸುವ ಮೂಲಕ ಇನ್ನೂ ಹೆಚ್ಚು ಮೆರುಗು ನೀಡಬೇಕು.
ಯಾವುದೇ ರೀತಿ ಉತ್ಸಾಹ ಕಳ್ಕೊಳ್ಳೋದು ಬೇಡ, ಡಿ ಜೆ ಇಲ್ಲ ಅಂತ. ಕಲಾ ತಂಡಗಳ ಮೆರಗಿನಲ್ಲಿ ಈ ಉತ್ಸವವನ್ನು ಅತಿ ವಿಜೃಂಭಣೆಯಿಂದ harihar ಹಿಂದೂ ಮಹಾಗಣಪತಿ ಉತ್ಸವ ಸಮಿತಿ ಹಮ್ಮಿಕೊಂಡಿದೆ. ತಾವೆಲ್ಲರೂ ಪಾಲ್ಗೊಂಡು ವಿಘ್ನೇಶ್ವರನ ಅದ್ಧೂರಿ ಮೆರವಣಿಗೆ ಮಾಡೋಣ. ಬನ್ನಿ, ಎಲ್ಲರಿಗೂ ಭಾಗವಹಿಸಿ. ಧನ್ಯವಾದಗಳು.
ಎಲ್ರಿಗೂ ನಮಸ್ಕಾರ. ಹಿಂದೂ ಮಹಾಗಣಪತಿ ಇವರ ಆಶ್ರಯದಲ್ಲಿ ಸತತ ಆರನೇ ಬಾರಿಗೆ ಈ ವರ್ಷ ಅದ್ಧೂರಿ ಬೃಹತ್ ಶೋಭಾಯಾತ್ರೆಯನ್ನು ಹಮ್ಮಿಕೊಂಡಿದ್ದೇವೆ. ಈ ಒಂದು ಬೃಹತ್ ಶೋಭಾಯಾತ್ರೆಗೆ ಶಿವಮೊಗ್ಗದ ಶಿವಮೊಗ್ಗದಲ್ಲಿ ಮಾಡಿರುವಂತಹ ಸಮುದ್ರ ಮಂಥನ ಎಂಬ ಒಂದು ದ್ವಾರವನ್ನು ನಮ್ಮ ಹರಿಹರದಲ್ಲಿ ನಮ್ಮ ವೇಗದೂತ ಬಾಯ್ಸ್ ಇವರು ಭಾಳ ಅತ್ಯಂತ ವಿಶ್ವಾಸದಿಂದ ನಮಗೆ ಈ ಒಂದು ದ್ವಾರವನ್ನು ನಿರ್ಮಾಣ ಮಾಡಿಕೊಟ್ಟಿರ್ತಾರೆ. ಅವರಿಗೆ ನಮ್ಮ ಸಂಘದ ಪರವಾಗಿ ಹಾಗೂ ಸಮಸ್ತ ಜನತೆಯ ಪರವಾಗಿ ಹೃತ್ಪೂರ್ವಕ ಧನ್ಯವಾದಗಳನ್ನ ಅರ್ಪಿಸ್ತೇನೆ. ಹಾಗೂ ಅದೇ ರೀತಿ ಸುಮಾರು ಒಂದು ಐವತ್ತರಿಂದ ಅರವತ್ತು ಸಾವಿರ ಜನ ಈ ಒಂದು ಶೋಭಾಯಾತ್ರೆಯಲ್ಲಿ ಭಾಗವಹಿಸಿ ಪ್ರತಿ ವರ್ಷದಂತೆ ಈ ವರ್ಷವೂ ತಾವು ಭಾಗವಹಿಸಬೇಕು. ಹಾಗೆ ನಮ್ಮೆಲ್ಲ ತಾಯಂದಿರು, ಸಹೋದರ ಸಹೋದರಿಯರು ಈ ಒಂದು ಕಾರ್ಯಕ್ರಮದಲ್ಲಿ ಅತ್ಯಂತ ಹೆಚ್ಚಿನ ರೀತಿಯಲ್ಲಿ ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ತಮ್ಮಲ್ಲಿ ಮತ್ತೊಮ್ಮೆ ಹಿಂದೂ ಮಹಾಗಣಪತಿಯ ಪರವಾಗಿ ತಮ್ಮಲ್ಲಿ ಹೃತ್ಪೂರ್ವಕವಾಗಿ ವಂದನೆಗಳ ಮುಖಾಂತರ ಮತ್ತೊಮ್ಮೆ ತಮಗೆ ಕೇಳ್ಕೊಳ್ತಾ ಇದ್ದೀನಿ.
Nakshatra T V local news, ಇದು ನಿಮ್ಮದೇ ಧ್ವನಿ.
ನಯನ ಮನೋಹರ ಸುಂದರಾಭರಣ ಮನಸೆಳೆಯುವ ರತ್ನ.
ನವರತ್ನ ಜುವೆಲರ್ಸ್, ತೇಲ್ಕರ್ ಬೆಳ್ಳಿ ಬಂಗಾರದ ಅಂಗಡಿ, ಸಾಂಪ್ರದಾಯಿಕ ವಿನ್ಯಾಸದ ಬಿಐಎಸ್ ಹಾಲ್ಮಾರ್ಕ್ ಆಭರಣಗಳು, ಮುಖ್ಯ ರಸ್ತೆ, harihar.
ಕಳೆದ ನಲವತ್ತು ವರ್ಷಗಳಿಂದ ಹರಿಹರದಲ್ಲಿ ಜನಪ್ರಿಯತೆಯನ್ನು ಹೊಂದಿ ಉತ್ತಮ ಸೇವೆ ನೀಡುತ್ತಿರುವ ಬೊಂಗಾಳೆ ಸ್ಟೀಲ್ ಟ್ರೇಡರ್ಸ್ ಈಗ ಪಿಪಿ ರಸ್ತೆಯಿಂದ ಬೊಂಗಾಳೆ ಬಿಲ್ಡಿಂಗ್ ಪೋಸ್ಟ್ ಆಫೀಸ್ ಹತ್ತಿರ ಸ್ಥಳಾಂತರಗೊಂಡಿದೆ. ಇಂದೇ ಭೇಟಿ ಕೊಡಿ. ನಿಮ್ಮ ನಿರಂತರ ವಿಶ್ವಾಸವೇ ನಮ್ಮ ಗುರಿ. Bongale Steel Traders, head post office ಹತ್ತಿರ, ಬೊಂಗಾಳೆ ಬಿಲ್ಡಿಂಗ್, harihar.
ತಪೋವನ ಹೆಸರೇ ಹೇಳುವಂತೆ ತಪಸ್ಸು ಮಾಡುವ ಸ್ಥಳ. ಕಾಯಿಲೆಯಿಂದ ದೇಹದ ಸ್ವಾಸ್ಥ್ಯ ಕಳೆದುಕೊಂಡು ಬರುವ ಮನಸ್ಸುಗಳು ಇಲ್ಲಿ ತಪಸ್ಸು ಮಾಡಿ ತಮ್ಮ ದೇಹದ ಕೊಳೆಯನ್ನು ತೊಳೆಯುವುದರ ಜೊತೆಗೆ ಎಲ್ಲಾ ಸಮಸ್ಯೆಗಳನ್ನು ವಾಸಿ ಮಾಡಿಕೊಳ್ಳುವ ತಪೋಭೂಮಿ ಈ ತಪೋವನ. ಆರೋಗ್ಯಪೂರ್ಣ ದಾವಣಗೆರೆಯ ಜೊತೆಗೆ ಇಡೀ ವಿಶ್ವವೇ ಉತ್ತಮ ಆರೋಗ್ಯವನ್ನ ಹೊಂದಬೇಕೆನ್ನುವುದು ಡಾಕ್ಟರ್ ಶಶಿಕುಮಾರ್ ಅವರ ಕನಸಾಗಿದೆ.